ಸ್ನೇಹಿತರೆ, ಈ ದಿನ P D O ಪರೀಕ್ಷೆ K P S C ವತಿಯಿಂದ ಪರೀಕ್ಷೆ ನಡೆಸಲಾಯಿತು. ಈ ಪರೀಕ್ಷೆಯಲ್ಲಿ ಪತ್ರಿಕೆ ಎರಡರ English ನ ಸರಿಯಾದ ಉತ್ತರಗಳನ್ನು ನೋಡೋಣ ಬನ್ನಿ. ಮೂವತ್ತಾರನೇ ಕ್ವಶನ್ಸ್ಗೆ ಸರಿಯಾದ ಉತ್ತರ ಆಪ್ಷನ್ಸ್ ಎರಡು ಕ್ಯೂ ಎಸ್ ಪಿ ಆರ್ ಸರಿಯಾದ ಉತ್ತರ. ಹಾಗೆ ಮೂವತ್ತೇಳನೇ ಕ್ವಶನ್ಸ್ಗೆ ಸರಿಯಾದ ಉತ್ತರ ಆಪ್ಷನ್ಸ್ ಒಂದು ಆರ್ ಪಿ ಕ್ಯೂ ಎಸ್. ಮೂವತ್ತೆಂಟನೇ ಕ್ವಶನ್ಸ್ಗೆ ಸರಿಯಾದ ಉತ್ತರ ಆಪ್ಷನ್ಸ್ ಮೂರು ಪಿ ಎಸ್ ಕ್ಯೂ ಆರ್. ಹಾಗೆ ಮೂವತ್ತ ಒಂಬತ್ತನೇ ಕ್ವಶನ್ಸ್ಗೆ ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ಸ್ ಒಂದು ಕ್ಯೂ ಎಸ್ ಆರ್ ಪಿ. ಹಾಗೆ ಮುಂದಿನ ಕ್ವಶನ್ಸ್ಗೆ ಹೋಗೋಣ ಅಂದರೆ ನಲವತ್ತನೇ ಕ್ವಶನ್ಸ್ಗೆ ಆಪ್ಷನ್ಸ್ ಮೂರು ಸರಿಯಾದ ಉತ್ತರ. ನಲವತ್ತೊಂದನೇ ಕ್ವಶನ್ಸ್ಗೆ ಆಪ್ಷನ್ಸ್ ಒಂದು ಎ. ನಲವತ್ತೆರಡನೇ ಕ್ವಶನ್ಸ್ಗೆ ಆಪ್ಷನ್ಸ್ ಬಿ. ನಲವತ್ತ್ಮೂರನೇ ಕ್ವಶನ್ಸ್ಗೆ ಸರಿಯಾದ ಉತ್ತರ ಆಯ್ಕೆ ಎರಡು. ಹಾಗೆ ನಲವತ್ನಾಲ್ಕನೇ ಕ್ವಶನ್ಸ್ಗೆ ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ಸ್ ನಾಲ್ಕು. ನಲವತ್ತೈದನೇ ಕ್ವಶನ್ಸ್ಗೆ ಸರಿಯಾದ ಉತ್ತರ ಆಪ್ಷನ್ಸ್ ಒಂದು ಎ ಆ್ಯಂಡ್ ಬಿ ಓನ್ಲಿ. ನಲವತ್ತೇಳನೇ ಕ್ವಶನ್ಸ್ ನೋಡೋದಾದರೆ ಆಪ್ಷನ್ಸ್ ಎರಡು ಸರಿಯಾದ ಉತ್ತರ. ನಲವತ್ತೆಂಟನೇ ಕ್ವಶನ್ಸ್ ನೋಡೋದಾದರೆ ಆಪ್ಷನ್ಸ್ ಒಂದು ಸರಿಯಾದ ಉತ್ತರ. ನಲವತ್ತೊಂಬತ್ತನೇ ಕ್ವಶನ್ಸ್ಗೆ ಸರಿಯಾದ ಉತ್ತರ ಆಯ್ಕೆ ಮೂರು. ಐವತ್ತನೇ ಕ್ವಶನ್ಸ್ಗೆ ಸರಿಯಾದ ಉತ್ತರ ಆಯ್ಕೆ ಒಂದು. ಐವತ್ತೊಂದನೇ ಕ್ವಶನ್ಸ್ಗೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು, ನಾಲ್ಕನೇ ಆಪ್ಷನ್ಸು. ಐವತ್ತೆರಡನೇ ಕ್ವಶನ್ಸ್ಗೆ ಆಯ್ಕೆ ಮೂರು ಸರಿಯಾದ ಉತ್ತರ. ಐವತ್ಮೂರನೇ ಕ್ವಶನ್ಸ್ಗೆ ಆಪ್ಷನ್ಸ್ ಒಂದು ಸರಿಯಾದ ಉತ್ತರ. ಐವತ್ನಾಲ್ಕನೇ ಕ್ವಶನ್ಸ್ಗೆ ಸರಿಯಾದ ಉತ್ತರ ಆಯ್ಕೆ ಒಂದು. ಐವತ್ತೈದನೇ ಕ್ವಶನ್ಸ್ಗೆ ಆಯ್ಕೆ ಒಂದು ಸರಿಯಾದ ಉತ್ತರ. ಐವತ್ತಾರನೇ ಕ್ವಶನ್ಸ್ಗೆ ಸರಿಯಾದ ಉತ್ತರ ಆಪ್ಷನ್ಸ್ ಎರಡು. ಐವತ್ತೇಳನೇ ಕ್ವಶನ್ಸ್ ನೋಡೋದಾದರೆ ಆಯ್ಕೆ ನಾಲ್ಕು, ಆಪ್ಷನ್ಸ್ ನಾಲ್ಕು ಸರಿಯಾದ ಉತ್ತರ. ಐವತ್ತೆಂಟನೇ ಮೂರನೇದು.
ಐವತ್ತೊಂಬತ್ತನೇ ಕ್ವಶನ್ಸ್ಗೆ ಆಯ್ಕೆ ನಾಲ್ಕು ಸರಿಯಾದ ಉತ್ತರ. ಅರವತ್ತನೇ ಕ್ವಶನ್ಸ್ಗೆ ಆಯ್ಕೆ ಎರಡು ಸರಿಯಾದ ಉತ್ತರ. ಅರವತ್ತೊಂದನೇ ಕ್ವಶನ್ಸ್ಗೆ ಆಯ್ಕೆ ಎರಡು ಸರಿಯಾದ ಉತ್ತರ. ಹಾಗೆ ಮುಂದೆ ಬರೋಣ. ಅರವತ್ತೆರಡನೇ ಕ್ವಶನ್ಸ್ಗೆ ಆಯ್ಕೆ ಎರಡು ಸರಿಯಾದ ಉತ್ತರ. ಅರವತ್ತ್ಮೂರನೇ ಕ್ವಶನ್ಸ್ಗೆ ಸರಿಯಾದ ಉತ್ತರ ಆಯ್ಕೆ ಒಂದು. ಅರವತ್ನಾಲ್ಕನೇ ಕ್ವಶನ್ಸ್ಗೆ ಸರಿಯಾದ ಉತ್ತರ ಆಯ್ಕೆ ಎರಡು. ಹಾಗೆ ಅರವತ್ತೈದನೇ ಕ್ವಶನ್ಸ್ ಉತ್ತರ ನೋಡೋದಾದರೆ ಆಯ್ಕೆ ಒಂದು ಸರಿಯಾದ ಉತ್ತರ. ಅರವತ್ತಾರನೇ ಕ್ವಶನ್ಸ್ಗೆ ಆಯ್ಕೆ ಮೂರು ಸರಿಯಾದ ಉತ್ತರ. ಅರವತ್ತೇಳನೇದಕ್ಕೆ ಒಂದು ಸರಿಯಾದ ಉತ್ತರ. ಹಾಗೆ ಅರವತ್ತೆಂಟನೇದು ಕ್ಕೆ ಸರಿಯಾದ ಉತ್ತರ ಆಯ್ಕೆ ಎರಡು. ಎಪ್ಪತ್ತನೇ ಕ್ವಶನ್ಸ್ಗೆ ಆಯ್ಕೆ ಒಂದು ಸರಿಯಾದ ಉತ್ತರ. Thank you. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.